ನಗರದಲ್ಲಿ ಮುಂಗಾರು ಮಳೆಯ ಭರ್ಜರಿ ಸಿದ್ಧತೆ. Dandeli ನಗರದಲ್ಲಿ ಮುಂಗಾರು ಮಳೆಗಾಲದ ಮುಂಜಾಗ್ರತೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದ್ದು, ಅದಕ್ಕಾಗಿ ತುರ್ತು ಕೇಂದ್ರವನ್ನು ತೆರೆಯಲಾಗಿದೆ. ಅಗತ್ಯ ಮಳೆ ನಿರ್ವಹಣೆ ಸಾಮಗ್ರಿಗಳನ್ನು ಸುಸ್ಥಿತಿಯಲ್ಲಿವೆ ಎಂದು ನಗರಸಭೆ ಪೌರಾಯುಕ್ತರಾದ ವಿವೇಕ್ ಬೆನ್ನೆ ಶುಕ್ರವಾರ ತಿಳಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಸೋಮವಾರದವರೆಗೆ ಭಾರೀ ಮಳೆ ಸುರಿಯಲಿರುವ ಹಿನ್ನೆಲೆಯಲ್ಲಿ ಜಿಲ್ಲಾ ಆಡಳಿತವು ಆರೆಂಜ್ ಅಲರ್ಟ್ ಮತ್ತು ರೆಡ್ ಅಲರ್ಟ್ ಘೋಷಿಸಿರುವ ಹಿನ್ನೆಲೆಯಲ್ಲಿ ತಾಲೂಕಿನಾದ್ಯಂತ ಮಳೆ ವಿಪತ್ತು ನಿರ್ವಹಣೆಗೆ ನಗರಸಭೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ನೀರು ಹರಿದು ಹೋಗುವ ಸ್ಥಳಗಳನ್ನು ಸ್ವಚ್ಛಗೊಳಿಸುವುದು, ನದಿಯಲ್ಲಿ ಪ್ರವಾಹ ಸ್ಥಿತಿ ಉಂಟಾದರೆ ನದಿಯ ತಟದ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸುವುದು, ಕಾಳಜಿ ಕೇಂದ್ರಗಳನ್ನು ತೆರೆಯುವುದು, ರೋಗ ರುಜಿನಗಳು ಹರಡದಂತೆ ಸ್ವಚ್ಛತೆ ಕೈಗೊಳ್ಳುವುದು, ಸಿಡಿಲಿನಿಂದ ರಕ್ಷಣೆ ಪಡೆದುಕೊಳ್ಳುವ ರೀತಿಗಳು ಕುರಿತು ನಗರಸಭೆ ಅಧಿಕಾರಿ ಮತ್ತು ಸಿಬ್ಬಂದಿಗಳಲ್ಲಿ ಜಾಗೃತಿ ಮೂಡಿಸಲಾಯಿತು. ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನೀಡುವ ಸಲಹೆ ಸೂಚನೆಗಳನ್ನು ಪಾಲಿಸಿ ಪ್ರಕೃತಿ ವಿಕೋಪದಿಂದ ತಮ್ಮನ್ನು ತಾವು ರಕ್ಷಿಸಿಕೊಳ್ಳಬೇಕೆಂದು ಪೌರಾಯುಕ್ತರು ಕರೆ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧಿಕಾರಿಗಳಾದ ಮೈಕಲ್ ಉಪ್ಪಾರ್, ಗವಸ್, ಕಿರಣ್, ಅಭಿಯಂತರರೆ ಸುನೀತಾ, ಆರೋಗ್ಯ ವಿಭಾಗದ ಅಧಿಕಾರಿ ವಿಲಾಸ್ ದೇವ್ಕರ್, ಪರಿಸರ ವಿಭಾಗದ ಅಧಿಕಾರಿ ಶುಭಂ ರಾಯ್ಕರ್ ಹಾಗೂ ಸಿಬ್ಬಂದಿಗಳು ಇದ್ದರು.
ಅಥವಾ ಚರಂಡಿಗಳು ಯಾವ್ದಾದ್ರು ತುಂಬಿದಂಥ ಪಕ್ಷದಲ್ಲಿ, ಪ್ರಾಣಹಾನಿ ಜೀವಹಾನಿಗಳಿಗೆ ಏನಾದ್ರು ಸಮಸ್ಯೆ ಉಂಟಾದ ಪಕ್ಷದಲ್ಲಿ ನಗರಸಭೆಯ ಸಂಬಂಧಪಟ್ಟ ಆರೋಗ್ಯ ಶಾಖೆಯ ಅಧಿಕಾರಿಗಳು ಮತ್ತು ಮಾನ್ಯ ಪೌರಾಯುಕ್ತರನ್ನ ಭೇಟಿ ಮಾಡಿದ್ರೆ ನಗರಸಭೆ ವತಿಯಿಂದ ಮಾಡ್ಬೋದಂತ ಎಲ್ಲ ಪ್ರಕೃತಿ ವಿಕೋಪ ನಿರ್ವಹಣಾ ಕ್ರಮಗಳನ್ನ ಕೈಗೊಂಡು ನೋಡಲ್ ಅಧಿಕಾರಿಗಳನ್ನ ಈ ಒಂದು ವಿಪತ್ತು ನಿರ್ವಹಣಾ ಕಾರ್ಯಕ್ಕೆ ವಿಶೇಷವಾಗಿ ನೇಮಕ ಮಾಡಿರ್ತದೆ ನಗರಸಭೆ ವತಿಯಿಂದ. ಸೊ ಇದೊಂದು ಏನು ಸೌಲಭ್ಯವನ್ನ ಒದಗಿಸ್ತಾ ಇದೀವಿ, ಅದನ್ನ ಸಮಸ್ತ ನಾಗರಿಕರು ಸದುಪಯೋಗ ಪಡಿಸಿಕೊಳ್ಳೋದ್ರ ಜೊತೆಗೆ ನಗರಸಭೆ ವತಿಯಲ್ಲಿ ಯಾವುದೇ ಮುಂಜಾಗ್ರತೆ ಕ್ರಮ ಕೈಗೊಳ್ಳುವ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ, ಈಗ ನಾವು ಏನು ಸೇವೆಗೆ ಲಭ್ಯವಿರುವ ಕ್ರಮ ವಹಿಸಿದೀವಿ ಅವೆಲ್ಲನೂ ಸದುಪಯೋಗ ಪಡಿಸ್ಕೊಂಡು ಸಾರ್ವಜನಿಕರು ಸಮಸ್ತ Dandeli ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲರೂ ಮಾನ್ಯ ಪೌರಾಯುಕ್ತರ ನೇತೃತ್ವದಲ್ಲಿ ಸಮಸ್ತ ಸಿಬ್ಬಂದಿಗಳ ಸಹಕಾರದೊಂದಿಗೆ ತಮ್ಮ ಸೇವೆಗೆ ನಾವೆಲ್ಲರೂ ಕೂಡ ತಯಾರಿದ್ದೇವೆ. ಆ ಒಂದು ಸಂದರ್ಭದಲ್ಲಿ ಏನೇ ಒಂದು ಸಮಸ್ಯೆಗಳು ಉಂಟಾದ ಪಕ್ಷದಲ್ಲಿ ದಯಮಾಡಿ ನಗರಸಭೆ ವ್ಯಾಪ್ತಿ ಗಮನಕ್ಕೆ ತರಬೇಕು ಅಂತ ಹೇಳಿ ಈ ಮೂಲಕ ತಮ್ಮ ಎಲ್ಲರಲ್ಲೂ ನಾನು ಮನವಿ ಮಾಡ್ತಾ ಈ ಸೇವೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋಕೆ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೇನೆ. ಈ ವಿಷಯವಾಗಿ ಮಾನ್ಯ ವಿವೇಕ್ ಬನ್ನಿಯವರು ಒಂದೆರಡು ಮಾತುಗಳನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ವಿನಂತಿ ಮಾಡ್ತೇನೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.